ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿರೋ ವಿಡಿಯೋ ಬಂದು ಮದ್ದೂರು ಜಾತ್ರೆದು. ಬೆಂಗಳೂರು ಮೈಸೂರು ಹೈವೇ ಇರೋ ಮದ್ದೂರಮ್ಮನ ದೇವಸ್ಥಾನ ಏನು ಕರಿತೀವಿ, ಮದ್ದೂರಮ್ಮನ ಜಾತ್ರೆ ಅಂತ ಕರೀತಾರೆ ಇದನ್ನ. ನಮ್ಮ ಸುತ್ತಮುತ್ತ ಭಾಗದಲ್ಲಿ ಜಾತ್ರೆಗಳು ಇದೊಂದು ದೊಡ್ಡ ಜಾತ್ರೆನೇ. ಇದು ಲಾಸ್ಟ್ ಜಾತ್ರೆ ಬರುತ್ತೆ. ಈ ಮಾಗಡಿ ಮುಗಿಸ್ಕೊಂಡು ಬಂದು ಇದು ಲಾಸ್ಟ್ ಜಾತ್ರೆ, ಮದ್ದೂರಮ್ಮನ ಜಾತ್ರೆ ಅಂತ. ಮುಂಚೆ ಅಷ್ಟೇನು ದನಗಳು ಕಟ್ಟಿಲ್ಲ, ಈ ಸಲ ತುಂಬಾ ಕಮ್ಮಿನೇ. ಇರೋದ್ರಲ್ಲಿ ಸುಮಾರು ವ್ಯಾಪಾರ ನಡೀತಿದೆ, ಕೊಂಡ್ಕೊಂಡು ತೊಗೊಂಡೋಗ್ತಿದ್ದಾರೆ, ಹಾಗೆ ಬರೋ ಬರ್ತಿದ್ದಾರೆ, ಸಣ್ಣ ಪುಟ್ಟ ಚೆನ್ನಾಗಿ ಕಟ್ಟಿದ್ದಾರೆ. ಈ ಜಾತ್ರೆ ಎಲ್ಲಿ ಕಟ್ಟಿರೋದು ಅಂತಂದ್ರೆ ಮದ್ದೂರು ತಹಸೀಲ್ ಆಫೀಸ್ ಪಕ್ಕದ ರೋಡಲ್ಲೇ ಬಂದ್ರೆ ಒಳಗೆ ಕಾಣಿಸುತ್ತೆ. ಪೊಲೀಸ್ ಕ್ವಾರ್ಟರ್ಸ್ ಕಾಂಪೌಂಡ್ ಅಕ್ಕಪಕ್ಕನೇ ಕಟ್ಟಿರೋದು ಜಾತ್ರೆ. ಇಡೀ ಜಾತ್ರೆಗೆ ಪಲಿನ ಸಂದ್ ಇದೊಂದೇ ಒಂದು ಕಾಣಿಸಿದ್ ನೋಡಿ, 7 ತಿಂಗಳಂತೆ. ನೋಡ್ಬೋದು ನೀವು. ಇಲ್ಲೊಂದು ಹೆಣ್ಣು ಕಟ್ಸು ಚೆನ್ನಾಗಿದೆ ಅಂತ ಹುಡುಗರು ಕೂಟ ಮಾಡಕ್ಕೆ ಅಂತ ಹುಡುಕ್ತಿ ನೋಡ್ತಿದ್ರು. ಇವ್ರ ಹತ್ರ ಮನೇಲಿ ಒಂದು ಒಂಟಿ ಕಟ್ಸಿದ್ಯಂತೆ, ಅದಕ್ಕೆ ಕೂಟ ಮಾಡಬೇಕು ಅಂತ ಸುಮಾರು ಜನ ನೋಡ್ತೀರಂತೆ. ಇಲ್ಲೊಂದು ಆಗ್ಬೋದು ಅಂತ ಏನೋ ನೋಡ್ತಿದ್ದಾರೆ. ಬನ್ನಿ ಇವಾಗ ರೈತರನ್ನ ಮಾತಾಡಿಸಿ ಮದ್ದೂರು ಜಾತ್ರೆ ಹೇಗಿದೆ, ವ್ಯಾಪಾರ ಯಾವ ಥರ ನಡೀತಿದೆ ಅಂತ ತಿಳ್ಕೊಳ್ಳೋಣ. ಕೃಷಿ ಟೆಂಪಲ್ ಆಫ್ ಆಯಿಲ್ಸ್. ಇಲ್ಲಿ ನಿಮಗೆ ಎಲ್ಲಾ ತರಹದ ಎಣ್ಣೆಗಳು ಸಿಗುತ್ತೆ. ಎಣ್ಣೆ ತೆಗಿಲಿಕ್ಕೆ ಬಳಸುವಂತ ಎಲ್ಲಾ ಪದಾರ್ಥಗಳು ಎಲ್ಲ ಸಾವಯವ ಕೃಷಿ ಮಾಡಿ ಬೆಳೆದಿರೋದು. ಎಣ್ಣೆ ತೆಗೆಯೋ ಸ್ಥಳ ಮತ್ತೆ ಗಾಣ ಕೂಡ ನೋಡಬಹುದು ನೀವು, ಸ್ವಚ್ಛವಾಗಿ ನೀಟಾಗಿದೆ. ಮಿಷಿನ್ ಗಾಣಕ್ಕೂ ಎತ್ತಿನ ಗಾಣಕ್ಕೂ ಏನ್ ಡಿಫ್ರೆನ್ಸ್ ಅಂತಂದ್ರೆ, ಮಿಷಿನ್ ಗಾಣದಲ್ಲಿ ನಿಮಗೆ ಆಲ್ಮೋಸ್ಟ್ 90-95% ಹಿಂಡ್ಕೊಂಡಿರುತ್ತೆ, ಹಿಂಡಿಲಿ ಏನು ಉಳಿದಿರಲ್ಲ ಆಯಿಲ್ ಅಂಶ. ಮಿಷಿನ್ ಗಾಣದಲ್ಲಿ ನಿಮಗೆ ಎಣ್ಣೆ ತಿರುಗುವ ಸ್ಪೀಡ್ ಕೂಡ ಜಾಸ್ತಿ, ಹಾಗೆ ಆಯಿಲ್ ಸ್ವಲ್ಪ ಹೀಟ್ ಆಗಿರುತ್ತೆ. ಎತ್ತಿನ ಗಾಣದಲ್ಲಿ ನೋಡಬಹುದು ನೀವು, ಸ್ಲೋ ರೊಟೇಷನ್ ಆಗುತ್ತೆ, ಹೀಟ್ ಜನರೇಟ್ ಆಗಲ್ಲ. ಇಲ್ಲಿ 70 to 80% ಅಷ್ಟೇ ಆಯಿಲ್ ಎಕ್ಸ್ಟ್ರಾಕ್ಟ್ ಆಗುತ್ತೆ, ಮಿಕ್ಕಿದ ಕೊಲೆಸ್ಟ್ರಾಲ್ ಅಂಶ ಎಲ್ಲ ಹಿಂಡಿಲೆ ಉಳ್ಕೊಳ್ಳುತ್ತೆ. ಇದೇ ಪರಿಶುದ್ಧವಾದ ಬಳಸಬಹುದಾದ ಎಣ್ಣೆ. ಇಲ್ಲಿ ಕಾಣುತ್ತಿರುವ ಎಲ್ಲಾ ತರ ಆಯಿಲ್ಗಳು ಕೃಷಿ ಟೆಂಪಲ್ ಆಫ್ ಆಯಿಲ್ಸ್ ಇಲ್ಲಿ ದೊರೆಯುತ್ತವೆ. ಹಾಗೆ ಇವರದು ಗಾಯತ್ರಿ ಮೆಸ್ ಅನ್ನುವ ಹೋಟ್ಲ್ ಕೂಡ ಇದೆ. ಅಲ್ಲೇ ನಿಮಗೆ ಎತ್ತಿನ ಗಾಣದ ಎಣ್ಣೆಗಳು ದೊರೆಯುವಂತದ್ದು. ಗಾಯತ್ರಿ ಮೆಸ್ ಅಲ್ಲಿ ಗಾಣದ ಎಣ್ಣೆಯನ್ನು ಬಳಸಿ ಸೌದೆ ಒಲೆಯಲ್ಲಿ ತಯಾರಾಗುವಂತ ಪಕ್ಕಾ ಮನೆ ಊಟ. ಇದರ ಲೊಕೇಶನ್ ಬಂದು Matikere cross, Hirisave hobli, Bengaluru Hassan highway. Towards Bengaluru ಹೋಗೋ ರೋಡಲ್ಲಿ ನಿಮಗೆ ಹೋಟ್ಲ್ ಮತ್ತೆ ಎತ್ತಿನ ಗಾಣದ ಫ್ಯಾಕ್ಟರಿ ಸಿಗೋದು. ರೀಸೆಂಟ್ ಆಗಿ ಪಾಂಡವಪುರ MLA ಆದ ದರ್ಶನ್ ಪುಟ್ಟಣ್ಣ ಕೂಡ ವಿಸಿಟ್ ಮಾಡಿ ಖುಷಿ ಪಟ್ಟು ಅವ್ರ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಅಣ್ಣ ನಮಸ್ತೆ, ನಿಮ್ಮ ಪರಿಚಯ ಮಾಡಿಕೊಡಿ.
ಮಾರ್ಗಾರ್ನಳ್ಳಿ, ಮದ್ದೂರು ತಾಲೂಕು, ಪ್ರಸನ್ನ ಅಂದ್ಬಿಟ್ಟು.
ಅಣ್ಣ, ಮದ್ದೂರು ಜಾತ್ರೆ ಹೆಂಗಿದೆ ವರ್ಷ?
ಈ ದನಗಳು ಕುಡಿಯಕ್ಕೆ ನೀರಿಲ್ಲ. ಉದಯರು ಎಲ್ಲಿದ್ದಾರೆ MLA ಆಗಿ? ಈ ವರ್ಷ ಏನು ಇದೇ ಕಾರಣ ಡಮ್ಮಿ ವ್ಯಾಪಾರ ಏನೋ ಸುಮಾರು ನಡೀತಾ ಐತೆ. ಕುಡಿಯಕ್ಕೆ ನೀರಿಲ್ಲ ದನಗಳ್ಗೆ, ಜಾಗಿಲ್ಲ ಕಟಾಕೋಕೆ, ಏನು ವ್ಯವಸ್ಥೆ ಇಲ್ಲ.
ಏನು ವ್ಯವಸ್ಥೆ ಇಲ್ಲ ಅಂತ ಹೇಳ್ತೀರಾ?
ಈ ಉದಯರ್ ಗೆದ್ದೆ ಎಲ್ಲಿದ್ದಾರ ಕಾಣೆ, ನೀರಿಲ್ಲ, ನೀರು ಕೊಡ್ನಿಲ್ಲ, ಟ್ಯಾಂಕರ್ಗೆ ನೀರು ಬಿಡ್ನಿಲ್ಲ.
ಮುಂಚೆ ನೀವು ಏನಕ್ಕೆ ಹೋಗಿ ಕೇಳಿದ್ರಾ ಹಿಂಗೆ ಜಾತ್ರೆ ಮಾಡ್ತೀವಿ ಅಂತ?
ಜಾತ್ರೆ ಅವ್ರು ಗೊತ್ತಿರ್ತಾರ, MLA ಆಗಿ ಗೊತ್ತಿಲ್ಲದೆ ಇರ್ತದಾ ಮದ್ದೂರು ತಾಲೂಕಲ್ಲಿ?
ಯಾವಾಗ ಬಂದೋಣ ಜಾತ್ರೆಗೆ?
ಆ ಜಾತ್ರೆಗೆ ನಾನು ನೆನ್ನೆ ಬಂದಣ.
ಹೆಂಗಿದೆ ಅಣ್ಣ ವ್ಯಾಪಾರ?
ನೆನ್ನೆಯಿಂದ ನೀರಿಲ್ಲ. ನೀವು ಬದ್ನೀರು ಬೋರಲ್ಲಿ ಒತ್ತಿ ಒತ್ತಿ ಬದ್ನೀರು ಅದುವೆ, ಅದು ಕುಡಿಸ್ತಾಮಿ ದನ ಸರಿ ತಿಂಡಿ ತಿಂತಾ ಇಲ್ಲ.
ವ್ಯಾಪಾರ ಹೆಂಗಿದೆ ಈ ಜಾತ್ರೆ ಈ ಸತಿ?
ವ್ಯಾಪಾರ ಪರವಾಗಿಲ್ಲ, ಸುಮಾರು ನಡೀತಾ ಇದೆ ಕಣ.
ಈಗ ಮಾಗಡಿ ಬಿಟ್ಟರೆ ಇದೆ ಲಾಸ್ಟ್ ಜಾತ್ರೆ, ಮದ್ದೂರಮ್ಮನ ಜಾತ್ರೆ.
ಲಾಸ್ಟ್ ಜಾತ್ರೆ ಇದೆಯಾ,
ನೀವು ಎಲ್ಲ ಕಮಿಟಿ ಗಿಮಿಟಿ ಮಾಡ್ಕೊಂಡೆಲ್ಲ ಜಾಗ ಹುಡ್ಕೋಬೇಕು. ಇದೆಲ್ಲ ಬಂದು ಪೊಲೀಸ್, ಇದು ಪೊಲೀಸ್ ಲೇಔಟ್ ತಾನೆ?
ಹುಡಿಕಬೇಕು ಎಲ್ಲ ಅವ್ರ. ಹಾಂ, ಪೊಲೀಸ್ ಕ್ವಾರ್ಟರ್ಸಲ್ಲ ಆಮೆ.
ಪೊಲೀಸ್ ಕ್ವಾರ್ಟರ್ಸ್ ಲೇಔಟಲ್ಲಿ ಕಟ್ಕೋತೀರಾ, ಜಾಗ ಇರೋದು ಕಟ್ಟೋಕ್ಕೆ.
ಹಾಂ, ಜಾಗಿಲ್ಲ. ಆ ಕಡೆ ಎಲ್ಲ ಅಂಗಡಿಗಳು ಹಾಕಂದಾರೆ, ಅಂಗಡಿ ಮುಂಗಟ್ಟುಗಳು ಹಾಕಂದಾರೆ.
ಈ ಕರಣ ವ್ಯಾಪಾರ ಹೇಳ್ತೀರಾ, ನಿಮ್ದ ಇದು?
ಹಾಂ, 50,000 ಹೇಳ್ದೆ ಮೇಡಮ್.
ಏನು ವ್ಯಾಪಾರ ಹೇಳ್ತಿದ್ದೀರಾ? 50,000.
ಹಾಂ
ಸರಿ, ನೀವು ಜಾತ್ರೆ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀರಾ?
ಹಾಂ, ಏನು ಹೇಳಿ ಅಣ್ಣ, ನೀರೊಂದು ಆದ್ರೆ ವ್ಯವಸ್ಥೆ ಎಲ್ಲ ವ್ಯವಸ್ಥೆ ಆದಂಗೆ.
ನೀವು ಎಷ್ಟೊತ್ತೆ ಹಾಕಿರೋ ಜಾತ್ರೆಗೆ?
ಹಾಂ, ನಾನು 4 ಜೊತೆ ಹಾಕೋದು, ಒಂದು ಜೊತೆ ಓರಿ, 3 ಜೊತೆ ಕಡ್ಸು.
ಎಷ್ಟೊತ್ತೆ ಹಾಕಿರೋ ಜಾತ್ರೆಗೆ? ಏನೇನು ಹಾಕಿದ್ದೀರಾ? ಕೊಟ್ಟಿರಲ್ಲ ಇಲ್ಲ ಇನ್ನೂ ಕೊಡಬೇಕಾ?
ಹಾಂ, ಇಲ್ಲ, ವ್ಯಾಪಾರ ಆಗಲಿಲ್ಲ.
ವ್ಯಾಪಾರ ಆಗೋಯ್ತಲ್ಲ?
ಗಟ್ಸ್ಕೇನು ಹೇಳ್ತೀಣ ವ್ಯಾಪಾರ?
ಅಣ್ಣ
42,000 ಹೇಳ್ತೀನಿ ನಾನು.
ಏನಕ್ಕೆ ಕಣ ಹಂಗೆ ಹೇಳ್ತಿ? ಪದಾರ್ಥ ಭಾಳ ಬೆಲೆ ತಗ್ಗೋದನ ಹಾಕೋಣ.
ಇದೇನು ಕೊಡ್ರಣ್ಣ ಕರೆಕ್ಟ್, ನೀವು ಕಂಡಿರೋರು. ನಾವೇನೋ ಕಾಣ್ದೆ ಹೇಳ್ಬಿಟ್ಟು
ಕರೆಕ್ಟಾಗಿ ಹೋಗೋಣ. ಯಾಕಣ ಅಲ್ಲಿಂದ?
ಓ ಕೊಡೋದು ಹೇಳ ಮಾರಾಯ, ನೀನ್ ತಾನೇ ಏನೋ ಏನು ಚಿನ್ನುವೆ ಚಿನ್ನಾರು ಕತ್ಕಾರ ನೆದಾಕ ಬತ್ತಾಯ್ತು.
ಹೋಲಿ 2,000 ಕಮ್ಮಿ ಕೊಡಿ, 2,000 ಕಮ್ಮಿ ಕೊಡಿ.
ನೀನು ಅದೇನು ಕೊಡೆಯ?
ಅವರು ಕಾಲು ತುಳಿಸ್ಕೋಬೇಕು, ಇದು ಮಾಡಬೇಕು.
ಹೋಗೋಣ, ಇಷ್ಟಕ್ಕೆ ಮಡಿಕತ್ತೀನಿ.
ಅಷ್ಟಕ್ಕೆ ಆದಡ ಕೊಟ್ಟಾರಣ ಸಾಕಿ ಸಲ್ಬೆ. ಹಾಂ
ಫೈನಲ್ ಹೇಳ್ಬಿಡತ್ತಾಗೆ ನಿಂದೆ.
ಹಾಂ ಹೇಳಿದ್ನಲ್ಲ ಹಿಂಗೆ ಅಟ್ಕೋಗು ಅಂತ.
ಜಾಸ್ತಿ ಆಗಲ್ವೇ?
ಹಾಂ ಹ್ಞೂ ಜಾಸ್ತಿ ಏನೋ ಆಗೋದ್ರೆ ಅದು
ಜಾಸ್ತಿ ಆಗಲ್ವೇ?
ಅದೇನು ತೆಗ್ದು ಕೊಡೆಯ?
ನೆನ್ನೆ ಯಾವ ರೀತಿ ಎಲ್ಲ ಕೇಳಿದ್ರು. ಕೊಡ ಮಾರ್ರೆ ದುಡ್ಡ
ಕೊಡ.
ಕೊಡ. 35,000 ಕಾಕ ಕೊಡು, ಕೊಡಪ್ಪ 35,000. ಅವ್ರು ಏನು ಹೇಳ್ತಾರೆ?
4.5 4.5 8 ಸಾವಿರ. ಆಮೇಲೆ ಫುಲ್ ಕ್ಯಾಶ್ ಕೊಡ್ತೀನಿ.
ಹಾಂ ಅವ್ರಿಗೂ 3,000 ಖರ್ಚು ಬರ್ತದೆ ಹೋಗೋದಕ್ಕೆ, 3-4 ಸಾವಿರ,
ಇರ್ಲಿ, ಅವೆಲ್ಲ ಇರ್ಬೇಕು.
3-4 ಸಾವಿರ ಖರ್ಚು ಬರ್ತದೆ.
ಕರ ಮುಗೀತು ಅಣ್ಣ.
ಮೇನ್ ನೀರಿನ ವ್ಯವಸ್ಥೆ ಇಲ್ಲ, ಈ ಬಿಸಿಲು ಏನು ಮಾಡೋದು ಜನ ಮಾರಿಲ್ಲ. ಹಾಂ
ಇರಲಿ ಬಿಡೋದು, ಆಮೇಲೆ ಕೊಡ್ತೀನಿ ಬಿಡೋಣ. ಇನ್ನು 2,000 ಕಮ್ಮಿ ಇರೋವರೆಗೆ ಅದು ಆಮೇಲೆ ಇಟ್ಕೋಬೇಕಾದ್ರೆ ಕೊಟ್ಕೊಂಡು ಇಟ್ಕೊಳ್ಳೋಣ.
ಯಾವಾಗ ಹಿಡ್ಕತ್ತಪ್ಪ?
ನಾಳೆ ಇಟ್ಕೋತೀನಿ.
ನಾಳೆ ಹಿಡ್ಕತ್ತ.
ಎಷ್ಟಕ್ಕೈತಣ್ಣ?
35,000.
ನಮ್ಮ ಅಂಗಡಿ ಬಂದ ನೀನು.
ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಅಣ್ಣ, ಹುಲಿಯೂರು ದುರ್ಗ, ಪ್ರವೀಣ್ ಕುಮಾರ್.
ನಿಮ್ಮ ಹಸುಗಳು ಸಾಕಿದ್ದೀರಾ?
ಹಾಂ, ಹಸ್ಕೊಳ್ಳು ಅಣ್ಣ.
ಇದೇನು ತೊಗೊಂಡಿದ್ದು ಕಡ್ಸ್ನ ಈಗ?
ಮುಂದಿನ ಪೀಳಿಗೆಗೆ ಕರ ಓರಿ ಕೊಡಿಸಿ ಹಸ ಮಾಡಿ ಕರ ಹುಡ್ಸೋಕ್ಕೆ.
ಕರ ಮಾಡುವ ಹಸ ಮಾಡಿ ಓರಿ ಕೊಡಿಸ್ಬೇಕು ಅಂತನಾ? ಒಳ್ಳೇದಣ್ಣ. ಈಗೆಲ್ಲ ಏನು ಮಾಡ್ತಾರೆ, ಕಡ್ಸ್ಗಳು ತೊಗೊಂಡೋಗಿ ಕೂಟ ಮಾಡಿ ಸುಮ್ಮನೆ ಅದಕ್ಕೂ ಶೋಕಿ ಮಾಡಿ ಗೊಡ್ಡು ಮಾಡ್ತಾರೆ.
ನಮ್ಗೆ ಓರಿ ಶೋಕಿಗೆ ಓರಿ ಕಟ್ಟೋದು ಅಣ್ಣ.
ಈಗ ಹಸುಗಳೇ ಸಿಗ್ತಾಯಿಲ್ಲ.
ಹಸಗಳನ್ನ ಮಾಮೂಲಿ ತೆನೆ ಮಾಡಿಬಿಟ್ಟು ಫಲ ಹಾಕ್ಸಿ ಅದರಲ್ಲಿ.
ತೆನ ಮಾಡಿ ಕರ ಹಾಕ್ಸಿದ್ರೆ ಮುಂದಕ್ಕೆ ಹಳ್ಳಿ ಕರ ಬೆಳೀತದೆ.
ಹಾಂ, ಅದೊಂದೇ ಉದ್ದೇಶಕ್ಕೆ ಅಣ್ಣ.
ಎಷ್ಟಕ್ಕೆ ವ್ಯಾಪಾರ ಮಾಡ್ಕೊಂಡ್ರಿ ಇದನ್ನ?
ಅಣ್ಣ, ಅವ್ರು 50,000 ಹೇಳ್ತಿದ್ರು, ಆಮೇಲೆ 42 ಫೈನಲ್ ಹೇಳಿದ್ರು, 35ಕ್ಕೆ ತೊಗೊಂಡಿದ್ದೀವಿ ಅಣ್ಣ.
ಹ್ಞೂ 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 ಏನು ನೋಡಿ ಕರ ಸೆಲೆಕ್ಟ್ ಮಾಡೋಣ?
ಏನಿಲ್ಲ ಅಣ್ಣ, ಜಾತಿ ಕಿರ್ಬುಲ್ಡೆ, ಎಳೆ ರೇಕು, ಕಾಲು ಕೈಲಿ ಚೆನ್ನಾಗೈತೆ, ದನ ಸ್ವಲ್ಪ ದಕ್ಷತೆ ಆಗೈತೆ,
ಹ್ಞೂ ಹ್ಞೂ ಹ್ಞೂ
ಗಂಧಳು
ಗಂಧಳು ಚೆನ್ನಾಗೈತೆ, ಉದ್ದಪ್ಪನ ಚೆನ್ನಾಗೈತೆ, ಬಣ್ಣ
ಹ್ಞೂ ಹ್ಞೂ
ಒಂದು ಚೂರು ಐಬಿಲ್ಲ,
ಜಾತಿ
ನೆತ್ತಿ ಒಂಚೂರು ಮೂರು ರೆಡಿ ಮಾಡಿಸ್ಕೋಬೇಕು ಮುಂದಕ್ಕೆ.
ರೆಡಿ ಮಾಡಿಸ್ಬೇಕಣ್ಣ. ಇನ್ನೂ ಎಳಸು, ಇನ್ನೂ ನತ್ತಿ ಅಲ್ಲಾಡ್ತಾವಲ್ಲ.
ಒಂಚೂರು ರೆಡಿ ಮಾಡಿಸ್ಬೇಕು.
ಅಂದಾಜು ಒಂದು 10 ತಿಂಗಳಾಗಿದೆ ಇದಕ್ಕೆ.
ಹಾಂ ಅಣ್ಣ, 10 ತಿಂಗಳು ಕರ ಅಂತೆ.
10 ತಿಂಗಳು ಕರೆಕ್ಟಾಗಿ.
ನೋಡ್ಬೋದು, ಉದ್ದ ಬಿಸಿಲ ಚೆನ್ನಾಗೈತೆ.
ಹಾಂ.
ಹಾಂ,
ನಿನ್ನೆಯಿಂದ ನಮ್ಮ ಪಕ್ಕದೂರವರು
ಅದೇ ಜಾತಿಲೆಲ್ಲ ಚೆನ್ನಾಗಿ ಕಾಣ್ತದೆ.
ತುಂಡುಕ್ಕೆ ಬಾಲ ಗೀಲ ಎಲ್ಲ ಒಂದು ಚೂರು ಐಬಿಲ್ಲ, ಏನಿಲ್ಲ.
ನಾನೇನೋ ಕಮ್ಮಿ ಕೊಟ್ಬಿಟ್ಟು ಕಮ್ಮಿ ತಗೊಬಿಟ್ಟವನೆ ಅಂದ್ಬಿಟ್ಟು ಅವರು
ಯಾವ
ಇವಾಗಲೇ ಗತ್ ಮೇಂಟೈನ್ ಮಾಡ್ತಾರೆ ಚೆನ್ನಾಗಿ ನಿಂತ್ಕರೋದು ಎಲ್ಲನೂ.
ಒಳ್ಳೆ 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 ಓರಿ ಕೊಡಿಸಿ ಚೆನ್ನಾಗಿ ಸಾಕಿ ಕರ ಹಾಕ್ಸಿ ಒಳ್ಳೆ ಹಸ ಮಾಡಿ.
ಕೆಲಸ ಮಾಡಿ.
ಈ ಕರು ಬಂದು 28,000 ವ್ಯಾಪಾರ ಆಯಿತು ಅರಚಟ್ಟಳ್ಳಿ ವಿಜಯ್ ಅವ್ರಿಗೆ. ಅವ್ರ ಮನೇಲಿ ಒಂದು ಕರು ಇದೆಯಂತೆ, ಮನೇಲಿ ಹುಟ್ಟಿದ್ದು, ಅದಕ್ಕೆ ಕೂಟ ಹಸಿರು ಹೋಗುತ್ತೆ ಅಂತ ಹಾಕೊಂಡು ಹೋದ್ರು. ಇಡೀ ಜಾತ್ರೆಗೆ ಇದೊಂದೇ ಬಿತ್ತನೆಯವ್ರಿಗೆ ಕಾಣ್ತಿರೋದು. ಇದು ಪೊಲೀಸ್ ಕ್ವಾರ್ಟರ್ಸ್ ಬರುತ್ತೆ. ಪೊಲೀಸ್ ಕ್ವಾರ್ಟರ್ಸ್ ಜಾಗದಲ್ಲಿ ಸುಮಾರಾಗಿ ಕಟ್ಕೊಂಡಿದ್ದಾರೆ ಮರ ಕೆಳಗಡೆ. ಇನ್ನು ಇವತ್ತಿನ ಸೇರ್ತಾ ಇದೆಲ್ಲ ದನಗಳು. ಈ ರೋಡ್ ಬಂದು ಮದ್ದೂರು ಹಳೆ ಮೇನ್ ರೋಡು, ಹಾಸ್ಪಿಟ್ಲ್ ರೋಡ್ ಇದು. ಇಲ್ಲೂ ಸುಮಾರಾಗಿ ಅಕ್ಕಪಕ್ಕ ದನ ಕಟ್ಕೊಂಡಿದ್ದಾರೆ ಫುಟ್ಪಾತ್ ಮೇಲೆ. ಇಲ್ಲೂ ಸ್ವಲ್ಪ ಎಲ್ಲ ಗೊಂತು ಮಾಡಿ ಗೂಟ ಹೊಡೆದ್ಬಿಟ್ಟಿದ್ದಾರೆ. ಅಲ್ಲೊಂದು ಜಾಗ ದನ ಇಳಿಸ್ತಾವ್ರೆ. ಇನ್ನು ಸುಮಾರು ದನಗಳು ಬರ್ತಾ ಇದ್ದಾವೆ. ಗೌಡ್ರ ನಮಸ್ತೆ, ಹೆಂಗಿದೆ ಅನಿಸಿದೆ ಮದ್ದೂರು ಜಾತ್ರೆ?
ನಮಸ್ತೆ. ಪರವಾಗಿಲ್ಲ.
ಯಾವಾಗ ಬಂದ್ರಿ ನೀವು?
ನಿನ್ನೆ ಸಾಯಂಕಾಲ.
ನಿನ್ನೆ ಬಂದ್ರಾ? ಯಾವತ್ತು ಏನು ತಂದಿದ್ದೀರಾ ಜಾತ್ರೆಗೆ?
ಒಂದೆರಡು ಕಟ್ಸು, ಒಂದೆರಡು ಕಟ್ಸು, ಒಂದೆರಡು ಓರಿ ಹಾಕವನೆ.
ಹಾಂ ಹಾಂ, ಏನು ಬೆಲೆ ಹೇಳ್ತೀರಾ ಕಟ್ಸ್ಕೊಳಗೆ?
75 ಹೇಳ್ತಾವನೆ.
ಈಗೆಲ್ಲ ಜನ ಇದಕ್ಕೆ
ಹಾಂ, ಎರಡೆರಡಲ್ಲಿ ಈಗ.
ಎರಡಲ್ಲಿ ಕೆಡಗವೆ. ವ್ಯಾಪಾರ ನಡೀತೀಯಣ್ಣ ಈ ಸತಿ ಮದ್ದೂರು ಜಾತ್ರೆ?
ಪರವಾಗಿಲ್ಲ ವ್ಯಾಪಾರ ಇವತ್ತು ಪರವಾಗಿಲ್ಲ ನಡೀತಾ ಇದೆ. ಇನ್ನು ದನ ಈಗ ನಾವು ಯಾವಾಗ ವರ್ಷಕ್ಕೂ ಇಲ್ಲಿ ಇದೇ ಒಂದು ಕಾಲೇ 10 ವರ್ಷದಿಂದ.
ಮುಂಚೆನೂ ಇಲ್ಲೇ ಕಟ್ತೀರಾ ಇಲ್ಲ ಬೇರೆ ಕಡೆ ಕಟ್ತೀರಾ? ಇಲ್ಲೇ. ಹಾಂ ಹಾಂ ಹಾಂ. ಈ ಕಾಂಪೌಂಡ್ ಬಿಲ್ಡಿಂಗ್ ಎಲ್ಲ ಈಗ ಆಗಿರಂಗಿದೆ. ಇದು ಫಸ್ಟ್ ಬೈಲಿತ್ತಾ ಮುಂಚೆ?
ಈ ಕಾಂಪೌಂಡ್ ಫಸ್ಟ್ ಇತ್ತು, ಹೊಡೆದಾಪಟ್ಟಿ ಪೊಲೀಸ್ ಕ್ವಾರ್ಟರ್ಸ್ ಇತ್ತು, ಹೊಡೆದ ಅಲ್ಲೂ ಮದ್ದು ಕಟ್ಟಿರ್ತೀರ.
ಮುಂಚೆ ಬೈಲಿತ್ತಾ ಇದು?
ಹ್ಞೂ, ಬೈಲಿತ್ತು. ಒಂದು ಎರಡು ಮೂರು ಕ್ವಾರ್ಟರ್ಸ್ ಇತ್ತು, ಅವನು ಹೊಡೆದಾಕ್ಬಿಟ್ರು.
ಹಾಂ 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 ಹಾಂ.
10 ವರ್ಷದಿಂದ ನಾವು ಕಟ್ತಾವಿಲ್ಲಿ.
ಅಣ್ಣ, ಮದ್ದೂರು ಜಾತ್ರೆನೂ ಸ್ವಲ್ಪ ಜೋರಾಗಿ ಕಟ್ತೀರಾ ಮಾಗಡಿ ಥರ?
ಕಟ್ತಿದ್ರೆ ಎಲ್ಲ ಮನೆ ಆಗ ಜೋರಾಗಿತ್ತು ಹಣ ಕಮ್ಮಿ ಆಗೋಯ್ತು ಈಗ.
ಈಗ ವ್ಯವಸ್ಥೆ ಹೆಂಗಿದೆ ಅಣ್ಣ ಜಾತ್ರೆದು?
ಪರವಾಗಿಲ್ಲ, ಇನ್ನೂ ನೀರು ಪರ್ನೋ ಏನು ವ್ಯವಸ್ಥೆ ಮಾಡಲಿಲ್ಲ.
ಹಾಂ ಹಾಂ. ಅದೇ ಎಲ್ಲ ರೈತರು ಬೈತಾಯಿದ್ರು, ನೀರು ವ್ಯವಸ್ಥೆ ಇಲ್ಲ, ಏನು ವ್ಯವಸ್ಥೆ ಇಲ್ಲ ಅಂತ, ಸೌಕರ್ಯ ಇಲ್ಲ ಅಂತ.
ಹಾಂ, ನೀರಿನ ವ್ಯವಸ್ಥೆ ಇಲ್ಲ ಇನ್ನೂ. ಹಾಂ,
ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಮತ್ತೆಲ್ಲಾನು ನೀರನ್ನೆಲ್ಲ?
ಇಲ್ಲಿ ಬೋರು ತಾಲೂಕು ಆಫೀಸಿಂದ ತರ್ತಾರೆ.
ತಾಲೂಕು ಆಫೀಸಿಂದ ಎತ್ಕೊಂಬತ್ತಾ ಇದ್ದೀರಾ ಅಲ್ಲಿಂದ?
ಹಾಂ, ಅವ್ರಿಗೆ ಹೇಳಿ ಮತ್ತೆ ತರಿಸ್ಬೇಕು ನೋಡುವ.
ಸರಿ
ಇಲ್ಲಿ ಯಾರು MLAಗಳು ಮಟ್ಟವಾಗಿಲ್ಲ,
ಸರಿ ಸರಿ.
ಗೆದ್ದುಬಿಟ್ಟಿದ್ದೆ ಅವ್ರ ಕೊನೆ. ಹಾಂ, ನಮಸ್ತೆ.
ಅದೇ ಮೈಸೂರು ಬೆಂಗಳೂರು ಹೈವೇ ಅಲ್ಲಿ ಕಾಣ್ತಿರೋದು. ಅಲ್ಲಿಂದ ತಾಲೂಕು ಆಫೀಸ್ ಪಕ್ಕದ ರೋಡಲ್ಲಿ ಬಂದರೆ ಇದೇ ಜಾತ್ರೆ ಮಾಡೋ ನಿಮ್ಗೆ ಕಾಣೋದು. ಇಲ್ಲೊಬ್ರು ಯುವ ರೈತರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಎಲ್ಲಿ ತಂದ್ರಿ ಮಗ ಇವ ಜೊತೆ?
ಅಣ್ಣ, ಇಲ್ಲೇ ಹಿಡ್ಕಂದವು.
ಯಾವತ್ತು? ನಿನ್ನೆ?
ಈಗ ಬೆಳಗ್ಗೆ ಬೆಳಗ್ಗೆ ಹಿಡ್ಕೊಂಡು.
ಈಗ ಹಿಡ್ದು ಕೂಟ ಮಾಡಿರೋದಾ?
ಹಾಂ, ಈಗ ಕೂಟ ಇದ್ದು, ಕೂಟನೇ ಇದ್ದು ಅಲ್ಲೇ ಅವ್ರ ತಾವೇ ಇಟ್ಕೊಂಡದ್ದು.
ಏನು ಬೆಲೆಗೆ ಅದು 120? ಹಾಂ ಹಾಂ. ಹೆಂಗೆ ಪರ್ಚೇಸ್ ತೊಗೊಂಡ್ರಿ ಜೊತೆ?
ನಮಗೆ ಅಣ್ಣ 85,000 ಆಗ.
85,000.
ಹ್ಞೂ.
ಎಷ್ಟು ತಿಂಗಳು? ಒಂದು 10 ತಿಂಗಳಾಗಿದೆಯಾ?
ಹಾಂ, ಒಂದೊಂದು 9 ತಿಂಗಳು, ಒಂದು ವರ್ಷದ ಕರ.
ಒಂಚೂರು ಏರುಪೇರು ಕಾಣಿಸುತ್ತಲ್ಲ, ಹೆಂಗೆ ಮೇಂಟೈನ್?
ಮಾಮೂಲಿ ಅದೇನೋ ಇಲ್ಲ, ಜಾಗ ಹಂಗೆ ಉದ್ದ ತುಂಡ ಕಾಣ್ತಾವಂಗೆ.
ಹ್ಞೂ ಹ್ಞೂ. ಅಲ್ಲ, ಇದು ಒಂಚೂರು ಒಂದು ಕೈ ಮುಂದೆ ಕಾಣ್ತದೆ ಇದು.
ಹ್ಞೂ.
ಈಗ ಯಾರ ಬಂದರೆ ಕೊಡ್ತೀರಾ ಇಲ್ಲ ಮನೆಗ?
ಒಂಚೂರು ಉದ್ದ ಬೀಸು ಜಾಸ್ತಿ ನೋಡಮ್ಮ, ಆದ್ರೆ ಇಲ್ಲೇ ಇಲ್ಲ ಮನೆಗೆ.
ಮನೆ ಬೇರೆ ಜೊತೆ ಇಟ್ಟಿದ್ದೀರಾ?
ಅಲ್ಲಿ ಇರ್ತವೆ ಯಾವಾಗಲೂ.
ಯಾವ ಊರು ನಿಮ್ಮದು?
ಇಲ್ಲಿ ಕಚ್ಚಿಗೆರೆ, ಮಂಡ್ಯ ತಾವು. ಹಾಂ, ಕಚ್ಚಿಗೆರೆ.
ಮಂಡ್ಯ ಕೆಚ್ಚಿಗೆ. ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ.
9353467619.
ಮನೆ ಎಷ್ಟು ಜೊತೆ ಇದೆ ಈಗ?
ಮನೆ ಒಂದು ಜೊತೆ ಇದೆ, ಅವು ಎತ್ಕೊಳ್ಳು.
ಒಂದು ಜೊತೆ. ಇಲ್ಲಿ ಜಾತ್ರೆ ಮಾಡಬೇಕು ಅಂತ ಬಂದು ಮಾಡ್ತಾಯಿದ್ದೀರಾ.
ಹಾಂ, ಜಾತ್ರೆಗೆ ಅಂತ ಹೇಳ್ಬೋದು.
ಮಂಡ್ಯ ಸಾತ್ನೂರು ಜಾತ್ರೆ ಮಾಡಿದ್ರಾ?
ಹಾಂ,
ಮಂಡ್ಯ ಸಾತ್ನೂರು ಜಾತ್ರೆ ನಡೀತಲ್ಲ.
ಸಾತ್ನೂರ್ಗೆ ಹೋಗಿರ್ಲಿಲ್ಲ ಆಗ, ದನ ಇರಲಿಲ್ಲ, ಹೋಗಿರ್ಲಿಲ್ಲ ಸಾತ್ನೂರ್ಗೆ.
ಸರಿ, ಏನು ಮಾಡೋದು ನೀವು?
ಮಾಮೂಲಿ ಫಾರ್ಮರ್, ಗದ್ದೆ, ಕಬ್ಬು, ಭತ್ತ.
ಇದೆ ಫಸ್ಟ್ ಟೈಮ್ ಬಂದಿರೋದು?
ಇಲ್ಲ, ವರ್ಷ ವರ್ಷನೂ ಮಾಡ್ತಾರೆ ಎಲ್ಲ.
ವರ್ಷ ವರ್ಷ ಮಾಗಡಿ ಮಾಡಿರಿ ಈ ಸತಿ?
ಮಾಗಡಿಗೆ ಹೋಯ್ತಾರೆ, ಆಮೇಲೆ ಚುಂಚನಕಟ್ಟೆ, ಆಮೇಲೆ ಸುಬ್ನಹಳ್ಳಿ, ಎಲ್ಲ ಕಡೆನೂ ಹೋಯ್ತಾರೆ.
ಹ್ಞೂ ಹ್ಞೂ. ನಿಮ್ಮ ತಂದೆಯವ್ರು ನೀವು ಸೇರ್ಕೊಂಡು ಒಟ್ಟಿಗೆ ಮಾಡೋದು?
ನಮ್ಮ ತಾತಾರು.
ತಾತ ಅವರು.
ಹ್ಞೂ.
ತಾತ ನಮಸ್ತೆ.
ನಮಸ್ತೆ.
ಎಷ್ಟು ವರ್ಷದ ಜಾತ್ರೆ ಮಾಡ್ತೀರಣ್ಣ?
30 ವರ್ಷ.
30 ವರ್ಷದ ಮೊದಲು ಜಾತ್ರೆ ಮಾಡ್ತಾಯಿರಾ?
ಮತ್ತು
ಇದೊಂದೇ ಮಾಡ್ತೀರಾ, ಬೇರೆ ಜಾತ್ರೆ ಮಾಡ್ತೀರಾ?
ಪ್ರತಿಯೊಂದು ಮಾಡ್ತೀವಿ.
ಎಲ್ಲ ಜಾತ್ರೆ ಮಾಡ್ಕೊಂಬರ್ತೀರಾ?
ಹಾಂ, ಮಾಡ್ತೀವಿ ಮಾಡ್ತೀವಿ.
ನಿಮ್ಮ ಪರಿಚಯ ಮಾಡಿಕೊಡಿ.
ನಾಗರಾಜು ಅಂದ್ಬಿಟ್ಟು, ಅನ್ಕೆರೆ, ಇಲ್ಲ ಮಂಡ್ಯ ತಾಲೂಕು.
ಯಾವ ಊರು? ಯಾವ ಮಧುರು ಹೋಬ್ಳಿ ಬರುತ್ತೆ, ಮಂಡ್ಯ ತಾಲೂಕು.
ನಮ್ಮ ತಾಲೂಕು ಜಿಲ್ಲೆ ಎರಡು ಒಂದೇ.
ಹಾಂ ಹಾಂ. ಏನು ವ್ಯಾಪಾರ ಹೇಳ್ತೀರಾ?
ಹಾಂ, ಇವ 85,000.
ಏನು ವ್ಯಾಪಾರ ಹೇಳ್ತೀರಾ? 85,000. ಓರಿಗಳು ಕಟ್ಸ್ಕೊಳ್ಳೋಣ ನಾವು?
ಹೋರಿ ಹೋರಿ ಹಳ್ಳಿಕಾರ್ ತಳಿ,
ಓರಿಗಳು. ಮದ್ದೂರು ಜಾತ್ರೆ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ವರ್ಷ?
ತುಂಬ ಫೇಮಸ್ಸು.
ಅಲ್ಲ, ಈ ವರ್ಷ ಮದ್ದೂರು ಜಾತ್ರೆ ಹೆಂಗೆ ನಡೀತಿದೆ?
ಈ ವರ್ಷವೂ ಪರವಾಗಿಲ್ಲ, ಅದ್ದೂರಿಯಾಗಿ ಅದ.
ಹ್ಞೂ ಹ್ಞೂ. ಹೋದ ವರ್ಷಕ್ಕೂ ಈ ವರ್ಷ ದನಗಳು ಜಾಸ್ತಿ ಇದೆ, ಕಮ್ಮಿ ಆಗಿದೆಯಾ?
ಕಮ್ಮಿ ಈ ವರ್ಷ, ಕಮ್ಮಿ ಜನ ಅವರ.
ಜನ ಅವರೇ ಎಲ್ಲ ಕಟ್ಟಕ್ಕೆ ಆಯಸ್ ಪಡ್ತಾರೆ, ಅದಕ್ಕೆ ದನ ಇಲ್ಲ.
ಕಾಯಿಸದೆ ಕಾಯಿಸದ ವಿಪರೀತ, 100ಕ್ಕೆ 100 ಕಾಯಿಸದ.
ದನ ಇಲ್ಲ, ಅದೆಲ್ಲ ಕಟ್ಟಬೇಕು ಒಂದು ಯುವಕರೆಲ್ಲ ಓಡಾಡ್ತಾವ್ರೆ, ಬಟ್ ದನ ಇಲ್ಲ. ಸ್ವಲ್ಪ ಬಿಗಿ ವ್ಯಾಪಾರ ಬಿಗಿ ಹೇಳ್ತಿದ್ದಾರೆ.
ಹಾಂ, ಹೌದು ಹೌದು ಹೌದು. ರೈತರಿಗೆ ದನ ಸಿಗ್ತಾ ಇಲ್ಲ.
ಅಣ್ಣ ಕಟ್ಟಕ್ಕವ್ರೆ, ಉಳಿಸ್ಕೊಡ್ಬೇಕು. ಈಗ ಏನು ಮಾಡ್ತಾರೆ ಕಡ್ಸ್ಕೊಳಿಗೆಲ್ಲ ಸುಮ್ಮನೆ.
ಕೊಟ್ರು ಮಾತಾಡ್ಸ್ಕೊಟ್ರು ತೆಗ್ದೆ ದಮದಮ್ನ ಮಾತಾಡೋದೇನೋ ಕುಂತಿರೋ ದನ ಕೊಡ ಯಾವ್ದ್ರಲ್ಲಿ
ಮಾತಾಡೋಣ. ಕೇಳ ಈಗ ಎಲ್ಲಾರ ಮಡಿಕತ್ತೀನಿ ಅಂತ.
ಹೇಳಿ ಸುಮೀರಮ್ಮರೇ ಅವರು.
20ಕ್ಕೆ ಮಡಿಕ ಅವ್ರೆ. 26ಕ್ಕೆ 20ಕ್ಕೆ 20ಕ್ಕೆ ಮಡಿಕತ್ತೀನಿ ಮಠ ಕೇಳಲೆ ಅವ್ರ ಆಟ ನೀನು ಆಡ್ಬೇಡ.
ತೆಗೆದು ಕೊಟ್ಬಿಟ್ಟು ಕೇಳ್ರಣ.
ಮಾಡೋಕ್ಕಾಗುದಿಲ್ಲ, ದನ ಅಲ್ಲನಾರು ಹೋಗ್ತದೆ.
ಓಲಿ ಗೆಲುವೆ ಇನ್ನೊಂದ್ರಲ್ಲಿ.
ಅಲ್ಲಿಂದ ನೀರು ಕುಡಿ, ಅಲ್ಲಿಂದ ನೀರು ಕುಡಿದಾಗೆ ಹಿಂಗೆ ಯಾಕೆ ಕೇಳ್ಬೇಕಿತ್ತು ವ್ಯಾಪಾರ?
ಓ, ಇನ್ನೊಂದ್ ಜೊತೆ ತಗ ಗೆಲುವೆ ಕೊಡೋ, ಸೋತ್ ಕೊಡೋ ಓಲಿ ಈಗ.
ಸರಿ, ಅಯ್ಯೋ,
ಎಷ್ಟು ಎಷ್ಟು ಕೇಳ್ದ
500ಕ್ಕೆ 30,000. ನಾವು ಜಂಗ್ಲಾಗೇನು ಕೇಳ್ಬಾರ್ದಣ್ಣ ಬಸಪ್ಪನ.
ನೀನ್ ಹೆಂಗ್ಲಾ? ಏನು
ನಾನು 500.
ಹೇಳ್ತೀನಿ, ನೀನ್ ಹಂಗ್ ಕಣ್ ಮಾಡ್ಬೇಡ. ಅಲ್ಲಲ್ಲ, ಕುಂತಿರೋ ದನ ಕೊಡು, ಬೇಜಾರ್ ಮಾಡ್ಕೊಬೇಡ. ಪರಪಕ್ಷ ಮಾತಾಡ್ತಲ್ಲ. ಇಲ್ಲ, ನೀನು ಹಂಗ್ ಕಣ್ ಮಾಡ್ಬೇಡ.
ಕೇಳೋದಲ್ಲ ಅಣ್ಣ, ಇಲ್ಲ ಅಣ್ಣ.
ಯಾರು ಕೊಟ್ಟಾರು ನೀನೇ ಕೊಡ್ಬೇಕು, ಇನ್ಯಾರು ಕೊಟ್ಟಾರು?
ಏನ
ನಾವು ದನ ಕುಂತಿರೋದು ಇದಕ್ಕೆ.
40,000 ಕೊಟ್ಟರು ಕೊಟ್ಟಿರೋ ಮತ್ತೆ ಇವ ಆಗೋಯ್ತಾ? ಅಲ್ಲ, ಈಗ ಹೇಳ್ತಾ ಅಂದ್ರಲ್ಲಪ್ಪ 30,000ಕ್ಕೆ ಯಾರು ಕೊಟ್ಟರು ಅಂದ್ರೆ 40,000 ಕೊಡ್ಬೇಕು, 40,000 ಕೊಡ್ಬೇಕು ನೀ ಹೇಳ್ದಂಗೆ.
ಕೇಳ ಬಿಡ ಯಾವ ಮಗ. ಈಗ ಕುಂತಿರೋ ದನ ಕೊಡು. ಅಲ್ಲ, ಇನ್ನೊಬ್ಬ ಬಂದು ಇನ್ನು 5,000 2,000 ಹೆಚ್ಚಾಗಿ ಕೊಡ್ಬೋದು, ಇಲ್ಲ 2,000 ಕಮ್ಮಿ ಆಗ್ಬೋದು. ದನ ಕುಂತಿರೋ ದನ ಕೊಡು.
ಕೊಡುವಲಕ್ಕೆ ನಾನು ಕೇಳು ಕುಂತೀನಿ ಕೇಳು.
ಅಲ್ಲ, 5,000 ಹೇಳೋನು 500 ರೂಪಾಯಿ ಹೇಳ್ಬಿಟ್ಟನು, ಮರ್ಯಾದೆ ಕೊಡ್ತೀನಿ, ದುಡ್ಡು ಇಸ್ಕೊತೀನಿ.
ಆ ಚೆಂಗ ಕೇಳಿದ್ವಿ, ಇಲ್ಲಿ ಯಾರು ಚೆಂಗ ಆಡೋರು ಅಂತಂದ್ರೆ ಎದ್ದೋಯ್ತೀವಿ.
ಎಲ್ಲ 1,000 ಹೆಚ್ಚಾಗೋದು ಕಮ್ಮಿ ಆಗ್ಬೋದು, ದನ ಕೊಡ್ತೀಯಾ? ನೀ ಫಂಡ್ ಮಾಡ್ತೀನಿ, ಕೊಡಲ್ಲ. ನನ್ನ ಮಾತು ಕೇಳು.
ಇಷ್ಟೇ ಅಂದ್ರೆ ಇಲ್ಲ.
ಹಾ, ಕೊಡು. ಕೊಟ್ಟ ಕೊಟ್ಟ ಕೊಡ.
ನಡ್ಕೋದ್ಲಕ ಸುಮಾರು.
ಕೊಡಲ್ಲ. ಹಾ,
ನಮ್ಗೆ ಬರಲ್ಲ ಬಿಡಪ್ಪ ಅದ ದುಡ್ಗೆ.
ಕೊಡಲ್ಲ. ನೀ ಅಡೇಟ್ ಹಾಕ್ಬೇಡ.
ನನ್ಗೆ ಬರ್ಲಿಲ್ಲ
ತಿರ್ಗಾ ಹಂಗ ಅಡೇಟ್ ಹಾಕ್ತಿಲ್ಲ. ಯಾರು ಗೊತ್ತು?
ಗೊತ್ತಾಯ್ತು ಹೇಳ್ತಾರೆ, ಗೊತ್ತಾಯ್ತು ನಾ ಬಿಡೋಣ. ಆ ದುಡ್ಡು ಬರಲಿಲ್ಲ, ಬೇಜಾರು ಮಾಡ್ಬಿಡಿ.
ಬೇಡ ಕಣ,
ಆ ದುಡ್ಡು ಬರಲಿಲ್ಲ ನನಗೆ. ನಂಗೆ ಗೊತ್ತಾಯ್ತು ನೀವು ಹೇಳ್ದಾಗ.
ನೀನ್ ಪೂರ ಅಡೇಟ್ ಹಾಕ್ಬಿಟ್ರೆ
800 800 ಈಗ ಎಣ್ಸ್ಕೊಳ್ಳಿ. ವ್ಯಾಪಾರ ಆದ್ಮ್ಯಾಕ ವ್ಯಾಪಾರಕ್ಕೆ ಮೊದಲೇ ಎಲ್ಲ ಎಣ್ಸುದು. ಅವ್ರು 800 ಎಣ್ಸ್ಕೊಳ್ಳಿ.
ಬಲ್ಲಿ ಏ ಉಮೇಶಣ್ಣ.
ಫೋಟೋ ಉಳ್ಕಲ್ಕಂಡು ಕಾಣಿಸ್ತಾವಲ್ಲ.
ಏ ಇಲ್ಲ ಬಿಡೋದು.
ಏನು
ಸುತ್ತಿ ಸತ್ತಾಳೆ.
ನತ್ತಿಗೋಸಿ
ನಂಬ್ಕೋದಾರ ಕರೆಕ್ಟಾಗಿ ಬೆಳಿಬೇಕು ಅಷ್ಟಕ್ಕೆ ಓಟಗೆರೆ ಬರ್ತದೆ.
ಬೊಕ್ಕ ನೋಡ್ಲ ಕುತ್ಕೊಂಡು.
ಸುಳಿ ಕೀಳು ಸುಳಿ.
ಕೊಡಿ ತಿರುಗಿಸ್ಕೊಂಬ ನನಗೆ.
ಸ್ವಲ್ಪ ಒಂಚೂರು. ಏನಿಲ್ಲ, ಖರ್ಚು.
ಕೊರೆ ಫೋನ್ ಪೇ ಮಾಡೋದು 15?
ಅವೇ ಒಂದ್ ನಾಲ್ಕೇರವೆ. ಇಲ್ಲ ಇಲ್ಲ, ಅವೇ ದುಡ್ಡು 1.5 1.80 1.90 ಕೇಳ್ತಾರಣ್ಣ.
ಅತ್ತೆ ಕೊಡಿ, ಅತ್ತೆ ಕೊಡಿ.
ಅವು ನೀ ಕೇಳು ಮನೆಯ ಯಾರಕ್ಕೆ ಬಂದವೇನೋ ಬಂದ್ರೆ ಇನ್ನೂ ಬಂದಿಲ್ಲ ತಾನೇ ಹೆಚ್ಚಾಗೆ.
ಹಗ್ಗ ಮಡ್ಚ್ಬೇಡ, ಹಂಗೆ ಕೊಡೋಣ ಬಲ್ಚರ್ಕಾಕಿ.
ಬಲ್ಚರ್ಕಾಕಣ ಬಲ್ಚರ್ಕ ಬಲ್ಚರ್ಕಾಕಣ.
ಅದೇ ಈಸ್ಕಣ ಈಗ ಈಸ್ಕಣ. ಹಿಂಗೆ ತಿರುಗಿಸ ಬೇಡ, ಮುಂದೆ ಕೊಡ್ಬಿಟ್ಟು ತಿರುಗಿಸ ಬೇಡ.
ಹಾಂ.
ನೋಡೋಣ ಏನು ನೋಡೋಣ, ನೀನು ಹಿಡ್ಕೊ ನೋಡ್ರಪ್ಪ, ಇದಾಗ ಸುಳಿ ಸುದ್ದ.
ಏನು ಮಾಡ್ತೀಯ, ಮದ್ದೂರಲ್ಲಿ ಬೈಲಿಲ್ಲ ಕಟ್ಟಕ್ಕೆ.
ದನ ಸುಳಿದ್ರೆ ದನ ಇರೋಲ್ಲ.
ಅಪ್ಪ, ನಮ್ಮ ಫಸ್ಟು ಅದು ನೋಡಪ್ಪ.
ನೀನು ಕಿಲಾಡಿ ನೋಡಿ ಯಾಕಂದ ನೋಡ್ಬಿಟ್ಟು ಬಂದು ನೀನು ನೋಡಿರ್ಲಿಲ್ಲ, ನೀವು ಮನೆ ನೋಡಿಲ್ಲ.
ಹಾಂ ಹಾಂ, ಇರಲಿ ಬಣ ಅಣ್ಣ.
ಎಷ್ಟಕ್ಕೆ ಮುಗೀತು? 20 ಜನ ಮುಗೀತಾ ಇದು?
5,000 ರೂಪಾಯಿ. 100 ರೂಪಾಯಿ ನೀ ಆಸೆ ಮಾಡಬೇಡ, ನೀನು ಕೈ ಓಡ್ಬೇಡ, ನನ್ನ ಕೈ ಓಡ್ಬೇಡ ಇನ್ನು.
ಟೀ ಕುಡಿತು ಬಿಡು.
ಬೇಡ,
ಸೈಡಿಗೆ ಬಾವಲೆ.
ಕುಡಿಲ್ಲ ಆಯ್ತು.
ಎಲ್ಲ ದುಡ್ಡು ಇಟ್ಟು
ತಾನೇ ಬೇಗ ಕರಿಸಿ ಎಲ್ಲ ಮಡಿಕ್ ಹೋಗು.
ಬೇಡ ನನ್ಗೆ ಯಾಕೆ?
ಹಾ, ನಿನ್ ಖುಷಿಯಲ್ಲಿ ಎಣ್ಣೆತ್ತಲ್ಲ ಬರ್ದೆ ಹೋಗಿ ಪುಣ್ಯ ಮಾಡಿ ನೀ ಬಂದು ಸಲುವಾಗಿ.
ಒಟ್ಟು ಎಷ್ಟು ಜನ ಕೂಟ ಇವು?
ಈಗ ಅದೇ ಒಂದು 26, ಒಂದು 27.5, 30 60 ನಿಂತವೆ ಊಟ.
ಹ್ಞೂ ಹ್ಞೂ.
ಅಯ್ಯೋ, ಇದು ಮೈ ಬಿಡ್ತಾ ಇಲ್ಲ ಆಯ್ತು. ಗಾಡಿಗೆ.